ನಮಸ್ಕಾರ ವೀಕ್ಷಕರೇ, ನಾನು ಧಾರವಾಡದಲ್ಲಿದ್ದೀನಿ. ಧಾರವಾಡದಲ್ಲಿ ಕೃಷಿ ಮೇಳ ನಡೀತಾ ಇದೆ. ಕೃಷಿ ವಿದ್ಯ- ವಿಶ್ವವಿದ್ಯಾಲಯದಲ್ಲಿ ಆ, ಪ್ರತಿ ವರ್ಷ ಈ ವರ್ಷವೂ ನಡೀತಾ ಇದೆ ಕೃ- ಒಂದು ಕೃಷಿ ಮೇಳ, ಕೃಷಿ ಜಾತ್ರೆ, ರೈತರ ಜಾತ್ರೆ ಅಂತ ಹೇಳ್ಬೋದು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಅಲ್ಲಿ ಕೃಷಿ ಮೇಳವನ್ನು ನೋಡೋಕೆ ತುಂಬಾ ಸ್ಥಳದಿಂದ ಬರ್ತಾರೆ, ಬೇರೆ ಬೇರೆ ಜಿಲ್ಲೆಗಳಿಂದ ಬರ್ತಾರೆ. ಬನ್ನಿ, ಈ ಕೃಷಿ ಮೇಳವನ್ನು ಯಾವ ತರ ಇದೆ, ಯಾವ ತರ ನಡೀತಾ ಇದೆ ಎಲ್ಲ ನೋಡ್ಕೊಂಡು ಬರೋಣ ಬನ್ನಿ.
ನಮಸ್ಕಾರ ಎಲ್ಲಾ ರೈತ ಬಾಂಧವರಿಗೆ. ಕೃಷಿ ಮೇಳ ಎರಡ್ ಸಾವಿರದ ಇಪ್ಪತ್ನಾಲ್ಕು ಧಾರವಾಡ. ಎಲ್ಲಾ ಕೃಷಿ ಕೃಷಿಕರಿಗೆ ಕೃಷಿ ಮೇಳಕ್ಕೆ ಆಗಮಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಮತ್ತು ನಮ್ಮ ಕಡೆಯಿಂದ, ನಮ್ಮ ದುರ್ಗಾ ಫಾರ್ಮ್ ಅಂಡ್ ಅಗ್ರೋ ಕಡೆಯಿಂದ ಸ್ವಾಗತ ಸುಸ್ವಾಗತ. ಮೊದಲನೇದಾಗಿ ಕೌಜಲಕ್ಕಿ, ಕೌಜಲಕ್ಕಿ ಜಪಾನೀಸ್ ಪ್ಲೇಸ್ ಅಂತಾರೆ ಇದು. ಈಗ ಈ ಅಕ್ಕಿ ಬಂದ್ಬಿಟ್ಟು ನಿಮ್ಗೆ thirty to thirty forty five days ಅಲ್ಲಿ ನಮಗೆ ಮೊಟ್ಟೆ ಕೂಡ ಕೊಡ್ತೈತಿ, ಟೂ ಏಯ್ಟಿ ಮೊಟ್ಟೆ. ಇದು ಕೌಜಲಕ್ಕಿ, ಇದು ಬೆಳವಣಿಗೆ ಕೂಡ ಗ್ರೋತ್ ಆಗ್ತೈತಿ. ಇದಕ್ಕೆ ಇನ್ನೂರ ಐವತ್ತರಿಂದ ಮುನ್ನೂರ ಐವತ್ತು ಗ್ರಾಮ್ ತೂಕ ಬರ್ತೈತಿ. ಸೆಕೆಂಡ್ ಒಂದ್ ಬಂದ್ಬಿಟ್ಟು ಹಂಗೆ D P cross. D P cross ಇದು ಡೆ- ನಮ್ಮ ಇದು already six to seven month laying birds ಇವು. ಇದೇ ಪೇರೆಂಟ್ ಬರ್ಡ್, ಇದೇ ಪೇರೆಂಟ್ ಇಂದ ನಾವು ಮೊಟ್ಟೆಗಳನ್ನ ರೆಡಿ ಮಾಡ್ತೀವಿ. ಇದು ನಾವು ಒಂದ್ ದಿನದ ಮರಿ, ಒಂದ್ ತಿಂಗಳದ ಮರಿ, ದೊಡ್ಡ ಬರ್ಡ್ಸ್ ಎಲ್ಲ, ಲೇಯಿಂಗ್ ಬರ್ಡ್ಸ್ ಎಲ್ಲ ಕೂಡ ನಮ್ ಕಡೆ ಸಿಗ್ತವೆ. ಅದೇ ರೀತಿಯಾಗಿ ನೆಕ್ಸ್ಟ್ ಇನ್ನೊಂದ್ ಬಂದ್ಬಿಟ್ಟು ಡಿ ಪಿ ಕ್ರಾಸ್, ಒಂದ್ ತಿಂಗಳ ಮರಿಗಳು ಇವು. ತಿಂಗಳ ಮರಿಗಳು ಕೂಡ ರೈತರಿಗೋಸ್ಕರ ನೋಡೋದಕ್ಕೆ ಇಟ್ಟಿದೀವಿ. ಇದು ಕರ್ನಾಟಕದಿಂದ ಡೆಲಿವರಿ ಕೂಡ ಸಿಗುತ್ತೆ. ಕರ್ನಾಟಕದ ಯಾವುದೇ ಡಿಸ್ಟಿಕ್ ಇರ್ಲಿ, ಎಲ್ಲೇ ಇರಲಿ, ಎಲ್ಲಾ ಕಡೆ ನಾವು ಡೆಲಿವರಿ ಕೂಡ ಕೊಡ್ತೀವಿ. ಇದು ಟೋಟಲ್ ಆಗಿ ಐದು ವ್ಯಾಕ್ಸಿನ್ ಕಂಪ್ಲೀಟ್ ಆಗಿದೆ. ಮತ್ತೆ ಮೂತಿ ಕೂಡ ಸುಟ್ಟಿದ್ ಬೇಕಂದ್ರೆ, ಮೂತಿ ಸುಟ್ಟಿದ್ ಬೇಕಂದ್ರೆ ಅದು ಕೂಡ ಕೊಡ್ತಿದ್ವಿ. ನೀವು ಮೂತಿ ಸುಡಬಾರ್ದಂದ್ರೆ ಹಂಗ ಕೂಡ ಕೊಡ್ತೀವಿ. ನೆಕ್ಸ್ಟ್ ಬಂದ್ಬಿಟ್ಟು ಜವಾರಿ, ಪ್ಯೂರ್ ಜವಾರಿ. ಹಳ್ಳಿಯಲ್ಲಿ ನಾಟಿ ಕೋಳಿಗಳು ಇವು. ಹಳ್ಳಿ ಪ್ಯೂರ್ ಶುದ್ಧವಾದಂತ ನಾಟಿ ಕೋಳಿಗಳು. ಈ ಕೋಳಿಗಳು ಕೂಡ ಸಿಗ್ತವೆ, ಮೊಟ್ಟೆಗಳು ಕೂಡ ಸಿಗುತ್ತವೆ. ಪ್ಲಸ್ ಮರಿ ಬೇಕಂದ್ರೆ ಮರಿಗಳು ಕೂಡ ಸಿಗ್ತವೆ. ಒಂದು ದಿನದ ಮರಿ ಸಿಗ್ತಾವ್ರಿ, ಒಂದು ತಿಂಗಳ ಮರಿ, ಮತ್ತೆ ಆ, ಒಂದು ಕೋ- ದೊಡ್ಡ ಕೋಳಿ ಬೇಕಂದ್ರೆ ಅವು ಕೂಡ ಸಿಗ್ತಾವ್ರಿ. ಅದೇ ಆಗಿ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನಮ್ ಕಡೆ ಬ- ಸೋನಾಲಿ. ಇದು ಸೋನಾಲಿ ಬಂದ್ಬಿಟ್ಟು ನಮ್ ಕಡೆ ಎರಡು ತಿ- ಎರಡೂವರೆ ತಿಂಗಳ ಮರಿಗಳಿದಾವ. ಇದು ಕೂಡ ಮರಿ ಮತ್ತೆ ಮೊಟ್ಟೆ, ಕೋಳಿ ಎಲ್ಲ ಇವು ಕೂಡ ಸಿಗ್ತವೆ. ನೆಕ್ಸ್ಟ್ ಬಂದ್ಬಿಟ್ಟು ಪಾರಂ ಕೋಳಿ. ಇದು ಪಾರಂ ಕೋಳಿ ರೈತರಿಗೋಸ್ಕರ ನೋಡ್ಲಿಕ್ಕೆ ಇಟ್ಟಿದೀವಿ. ಇದರ ಮರಿ ಕೂಡ ನಮ್ ಕಡೆ ಸಿಗ್ತಾವ. ಆ, ಪಾರಂ ಕೋಳಿ, ಮೆಡಿಸಿನ್, ಮೊಟ್ಟೆ, ದೇಶಿ ಕೋಳಿ ಟೋಟಲ್ ಆಗಿ ಎಲ್ಲ ಸಿಗ್ತಾವ. ಕೋಳಿ ಮರಿಗಳು ಕೂಡ ಇದೆ ನಮ್ ಕಡೆ ನೋಡ್ಲಿಕ್ಕೆ ನಿಮ್ಗೆಲ್ಲ. ಆ, ಇದು ಪಾರಂದು ಪಾರಂ ಮರಿಗಳು ಕೂಡ ಸಿಗ್ತವೆ ಮತ್ತು ಫೀಡ್ ಕೂಡ ಸಿಗುತ್ತೆ.
ಆ, ಇನ್ನು ಹೆಚ್ಚಿನ ಮಾಹಿತಿಗೆ ನೀವು ಏನ್ ಬೇಕಂದ್ರೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ. ಆ, ತಾವು ದುರ್ಗಾ ಫಾರ್ಮ್ ಅಂಡ್ ಅಗ್ರೋ, ನಮ್ಮ ನಂಬರ್ ಬಂದ್ಬಿಟ್ಟು nine double zero eight double seven double eight zero five. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ಎಲ್ಲ ಊರುಗಳಿಗೆ ಕೂಡ ನಾವು ರೈತರಿಗೋಸ್ಕರ ಒಂದು ಹೆಲ್ಪ್ ಆಗಲಿ ಅಂತೇಳಿ ಡೆಲಿವರಿ ಕೊಡ್ತಾ ಇದೀವಿ. ಅವರಿಗೆ ಒಂದ್ ದಿನದ ಮರಿ ಆಗಿರ್ಬೋದು, ಒಂದು ತಿಂಗಳ ಮರಿ ಆಗಿರ್ಬೋದು, ದೊಡ್ಡ ಬರ್ಡ್, ತತ್ತಿ ಬರ್ಡ್ ಕೂಡ ಆಗಿರ್ಬೋದು, ಎಲ್ಲ ಕೂಡ ನಾವು ಅವ್ರಿಗೆ ಯಾವ್ದು ಯೋಗ್ಯವಾದ ರೀತಿಯಲ್ಲಿ ಮರಿಗಳನ್ನು ಕೂಡ ಕೊಡ್ತಿದೀವಿ. ಬ- ಸಾವಿರ ಗಂಟ್ಲೆ ಆಗಿ ಫಾರಂ ಕೂಡ ಮಾಡಿದ್ರೆ ನಾವು ರಿಟರ್ನ್ ಆಗಿ ಲಿಫ್ಟಿಂಗ್ ಮಾಡಿ ನಾವು ಅವ್ರಿಗೆ ಯೋಗ್ಯ ರೀತಿಯಲ್ಲಿ ಲಿಫ್ಟಿಂಗ್ ಮಾಡಿಸಿ ಅವರಿಗೆ ಒಂದು ಒಳ್ಳೆ ಲಾಭ ಕೂಡ ಕೊಡ್ತಾ ಇದೀವಿ. ಆ, ಹೆಚ್ಚಿನ ಮಾಹಿತಿಗೆ ನಾವು ಹೇಳಿದ ನಂಬರ್ ಕಾಂಟ್ಯಾಕ್ಟ್ ಮಾಡ್ರಿ ಸರ್. ಆಲ್ರೆಡಿ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಡೀಟೇಲ್ಸ್, ನಮ್ಮ ಕಂಪ್ನಿ ಡೀಟೇಲ್ಸ್ ಹಾಕ್ತಾರೆ. ಎಲ್ಲರಿಗೂ ತುಂಬಾ ಹೃದಯ ಧನ್ಯವಾದಗಳು.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಕೃಷಿ ಮೇಳ ರ- ರೈತ ಬಾಂಧವರಿಗೆ ಸ್ವಾಗತ. ಇದು ಇವು ಯಾರ್ಕ್ಸಿರ ಮತ್ತು ಡುರ್ಯಾಕ್ ಅಂತೇಳಿ ಎರಡು ಹಂದಿ ಹಂದಿ ತಳಿಗಳು. ಇದು ಇವು ಬಂದು ತೇಗೂರು ಫಾರ್ಮ್ ಹಂದಿ ತಳಿ ಘಟಕ, ತೇಗೂರು ಫಾರ್ಮ್ ಸಾಗಾಣಿಕೆ ಇರುತ್ತದೆ. ಇವು ಸುಮಾರು ಎಂಟರಿಂದ ಒಂಬತ್ತು ತಿಂಗಳಿಗೆ ಗರ್ಭ ಗರ್ಭ ಕಟ್ಟುತ್ತವೆ. ಮತ್ತು ಇಳು ಟೈಮ್ ಅವಧಿ ಇದ್ರಿಂದ ಮೂರು ತಿಂಗಳ ಮೂರು ವಾರ ಮೂರು ದಿವಸ. ಒಂದು ಹಂದಿ, ದೊಡ್ಡ ಹಂದಿ ಎರಡ್ನೂರಿಂದ ಎರಡೂವರೆ ಕೆಜಿ, ಎರಡೂವರೆ ನೂರು ಕೆಜಿ ಬರ್ತದೆ. ತಳಿ ಯಾರ್ಕ್ಸೀರ್ರಿ, ಆಮೇಲೆ ಡ್ಯೂರ್ಯಾಕ್ರಿ. ಇವು ಎಂಟರಿಂದ ಹತ್ತು ಹಾಕ್ಬೋದು, ಹದಿನಾಲ್ಕು ಹಾಕ್ಬೋದು. ಎಂಟರಿಂದ ಎಂಟರಿಂದ ಹತ್ತು, ಹದಿನಾಲ್ಕು ಬದುಕ್ತಾರೆ. ಒಂದು ಬದುಕ್ತಾರೆ, ಚಲೋ. ಒಂದು ದೊಡ್ಡ ಹಂದಿ ಎರಡ್ನೂರಿಂದ ಎರಡೂವರೆ ನೂರು ಕೆಜಿ ಬರ್ಬೋದು. ಗಂಡ ಗಂಡ ಹಂದಿ ಗಂಡ ಗಂಡ ಹಂದಿ ಎರಡ್ನೂರಿಂದ ಮುನ್ನೂರು ಕೆಜಿ ಬರ್ಬೋದು.
ಎಲ್ಲರಿಗೂ ಕೃಷಿ ಮೇಳದ ಇಪ್ಪತ್ನಾಲ್ಕನೇ ವರ್ಷದ ಸ್ವಾಗತ. ಎರಡ್ ಸಾವಿರದ ಇಪ್ಪತ್ನಾಲ್ಕು. ನಾ ಟಗರ್ ಕಟ್ಟೇನ್ರಿ ಇಲ್ಲಿ ಎಕ್ಸಿಬಿಷನ್ಗೆ. ಎರಡು ಎಂಟಲ್ಲಿ ಇವ. ಇದು ಎರಡು ವರ್ಷದ ಐತಿ, ಅದು ಮೂರು ವರ್ಷದ ಐತ್ರಿ. ಇವಕ್ಕನ ಬೆಳಿಗ್ಗೆ ಅದಕ್ಕ ಕಾಳ, ಗೋಧಿ, ಹುಳ್ಳಿ, ಹಾಲ, ತತ್ತಿ, ರಾಗಿ ಅಂಬಲಿ ಎಲ್ಲ ಹಾಕ್ತೀವಿ ಅವಕ್ಕ. ನಾವು ಶರ್ತ್ ಆಡ್ಸೋಕ್ ಟಗರಿ ಟೂರ್ನಮೆಂಟ್ ಆಡಿಸ್ತೀವಿ. ಮತ್ತ ಹಿಂಗ ಬಾಗಲಕೋಟೆ, ಮುಧೋಳ, ಚಿಕ್ಕೂರ, ಆಮ್ಯಾಗ ಶಿವಮೊಗ್ಗ, ಶಿಕಾರಿಪುರ ಎಲ್ಲ ಅಡ್ಡಾಡ್ತೀವಿ ನಾವು. ಇವ ಟಗರ್ ಕಾಗ ಆಡ್ಸೋ ನೋಡ್ರಿ ನಾವು. ಚಿಕ್ಕೂರ ಆಡ್ಸಿದವಣ, ಅಲ್ಲೇ ಸೆಕೆಂಡ್ ಪ್ರೈಸ್ ಆಗೈತಿ. ಒಂದ್ ತೊಲಿ ಬಂಗಾರ ಹೊಡ್ಕೊಂಡ್ ಬಂದೀವಿ. ಒಳ್ಳೆ ಇಲ್ಲಿ ಲೋಕಲ್ ಎಲ್ಲ ಆಗ್ಯಾವ. ಅರ ಬಹುಮಾನ ಫ್ರಿಜ್, ಟಿವಿ ಇಂಥವೆಲ್ಲ ಹೊಡ್ದಾವ ನೋಡ್ರಿ. ಇಲ್ಲೇ ಐತಿ ನೋಡ್ರಿ ನಮ್ ಗ್ರೂಪ್. ಇದ ನಮ್ ಗ್ರೂಪಿಂದ ಹೆಸರು ವಿಜಯಣ್ಣ ಗ್ರೂಪ್. ನಮ್ ಬ್ರದರ್ ಅವ್ರ. ನಮಸ್ಕಾರ.
ನಮಸ್ತೆ ಸರ್, ಇದು ಶಿವಮೊಗ್ಗ ಡಿಸ್ಟಿಕ್ ಶಿಕಾರಿಪುರ ತಾಲೂಕು ಶಿರಾಳಕೊಪ್ಪದ್ದು ಸರ್.
ಯಾವ ಊರಿದು? ಹಾ, ರೇಷಿ ಬಿಡ್ತೀರಾ?
ಹೌದು ಸರ್.
ಯಾವ- ಎಲ್ಲಿ ರೇಷಿ ಬಿಡ್ತೀರಾ ಅಲ್ಲಿ?
ಸರ್, ಇದು ಹಾವೇರಿ ಡಿಸ್ಟಿಕ್ ಮತ್ತೆ ಶಿವಮೊಗ್ಗ ಡಿಸ್ಟಿಕ್, ಅದ್ರ ನಂತರ ನಮ್ಮ ಕಾರವಾರ ಡಿಸ್ಟಿಕ್ ಅಲ್ಲಿ ನಡೆಯುತ್ತೆ ಸರ್.
ಎಷ್ಟು ಚೆನ್ನಾಗಿದೆ ಸರ್ ಇವಾಗ?
ಸುಮಾರು ಆಗಿದೆ ಸರ್, ಒಂದು ಇಪ್ಪತ್ತು ಕಣ ಮಾಡಿದೀವಿ ಸರ್.
ಅದು ಮೇಂಟೈನ್ ಚಾರ್ಜ್ ಹೇಗೆ ಮಾಡ್ತೀರಾ ಸರ್?
ಸರ್, ಇದಕ್ಕೆ ಮೇಂಟೆನೆನ್ಸ್ ನಾವು ಬಂದ್ಬಿಟ್ಟು ಸೇಬೆ ಹಣ್ಣು, ಅದ್ರ ನಂತರ ತತ್ತಿ ಮೊಟ್ಟೆ, ಅದ್ರ ನಂತರ ಒರಿಜಿನಲ್ ಇದೆಲ್ಲ ಬರುತ್ತೆ ಸರ್, ಟಿ ಟಿ ಎಸ್ ಕಂಪ್ನಿಯವ್ರದ್ದು ಫುಡ್ ಅವೆಲ್ಲ ಕೊಡ್ತೀವಿ ಸರ್.
ಅಂದಾಜು ಹತ್ರ ಕಾಸ್ಟ್ ಏನಾಗ್ಬೋದು?
ಸರ್, ಬಸವಣ್ಣಗಂತೂ ಕಾಸ್ಟ್ ಇದು ಕಟ್ಟಲ್ಲ, ನಾವು ಸೇಲ್ ಮಾಡಕ್ಕಂತೂ ಮಾಡಕ್ ಹೋಗಲ್ಲ ಸರ್. ಅಂದ್ರೆ ಬಸವಣ್ಣ ಕಾಸ್ಟ್ ಕಟ್ಟಲ್ಲ, ಇದು ಬೆಳ್ಸಕ್ಕೋಸ್ಕರ ಉಳ್ಸಕ್ಕೋಸ್ಕರ ತಗೊಬಂದಿವಿ ಸರ್.
ಎಲ್ಲಿ ತಗೊಂಡ್ ಸರ್ ಇದು?
ಇದು ತಮಿಳ್ನಾಡಿಂದ ಸರ್.
ತಮಿಳ್ನಾಡು. ಎಲ್ಲಿ ತಮಿಳ್ನಾಡು?
ಹೌದು ಸರ್. ಸರ್, ತಮಿಳ್ನಾಡಲ್ಲಿ ವೇಲೂರು ಅಂತ ಸರ್.
ಈಗಾಗಲೇ ಎಷ್ಟು ಫಸ್ಟ್ ನಮಗೆ
ಸರ್, ಒಂದು ಮೂರ್ನಾಲ್ಕು ಕಡೆಯಲ್ಲಿ ಪ್ರೈಸ್ ತಗೊಂಡಿದೆ ಸರ್. ಸರ್, ಬೈಕ್ ತಗೊಂಡಿದೆ ಸರ್.
ಬೈಕ್ ಯಾವ?
ಸರ್, ಒಂದು ಸಿಟಿ ಹಂಡ್ರೆಡ್ ಇದೆ, ಎರಡು ಸ್ಪ್ಲೆಂಡರ್ ಇದೆ, ಮತ್ತೊಂದು C T hundred one twenty five C C ಇದೆ ಸರ್. ಮತ್ತೆ ಬಂಗಾರ ಎಲ್ಲ ತಗೊಂಡಿದೆ ಸರ್. ಇದಕ್ಕೆ ಖಾಸಾಗಿ ನಮ್ಮ ಕೃಷಿ ವಿದ್ಯಾಲಯ ಸ್ಟೂಡೆಂಟ್ಸ್ಗಳು ನಮಗೆ ಸಾಕಷ್ಟು ಸಪೋರ್ಟ್ ಮಾಡಿ ಈ ಒಂದು ಹೋರಿ ಹಬ್ಬ ಉಳಿಸಿ ಬೆಳೆಸ್ಲಿಕ್ಕೋಸ್ಕರ ಒಂದು ಇದು ಮಾಡಿಕೊಟ್ಟಿದ್ದಾರೆ, ಅವಶ್ಯಕತೆ ಮಾಡಿಕೊಟ್ಟಿದ್ದಾರೆ. ಇವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಕೃಷಿ ವಿಶ್ವವಿದ್ಯಾಲಯ.
ರಾಣೆಬೆನ್ನೂರು ರಾಜ ಅಂತ ಹೋರಿ ಹೆಸರು ವಿಶೇಷ ಏನಣ್ಣ ಇದು?
ಅಣ್ಣ, ಇದು ಹಾವೇರಿ ಜಿಲ್ಲಾದಾಗ ಏನಿಲ್ಲ ಅಂದ್ರೆ ಒಂದ್ ಸ್ವಲ್ಪ ಜಾಸ್ತಿ ಹೆಸರು ಮಾಡೈತಿ. ವಿಶೇಷತೆ ಏನಂದ್ರೆ ಈ ಹೋರಿನ ಹಬ್ಬ ಮಾಡಕ್ಕಾಗಿ ತಂದ್ರ ಅದು ರಾಣೆಬೆನ್ನೂರು.
ಹಾ, ಎಲ್ಲಿಂದ ತಂದಿದ್ದಣ್ಣ ಇದನ್ನ?
ಇದು ತಮಿಳ್ನಾಡಿಂದ ತಂದಿದ್ದು.
ಹಾ
ಇದು ಜಾನಪದ ಕ್ರೀಡೆ ಅಂತ ನಮ್ಮ ರೈತರ ಹಬ್ಬ ಅಂತ ಮಾಡ್ತೇವೆ, ಹೋರಿ ಹಬ್ಬ ಅಂತ.
ಹಾ
ಇದು ಹಾವೇರಿ ಫುಲ್ ಟ್ರೆಂಡ್ ಅಂದ್ರೆ ಹೋರಿ ಹಬ್ಬ.
ಹಾ
ಯಾವ್ದು ಟ್ರೆಂಡ್ ಇಲ್ಲ, ಏನು ಟ್ರೆಂಡ್ ಇಲ್ಲ, ಟ್ರೆಂಡ್ ಅಂದ್ರ ಹೋರಿ ಹಬ್ಬ.
ಸರಿ ಅಣ್ಣ.
ಹೋರಿ ಹಬ್ಬ ಮಾಡಕ್ಕಾಗಿನ ತಂದೇವಿ.
ಈ ಬೆಲೆ ಏನ್ ಹೇಳ್ತೀರಣ್ಣ?
ಇದು ಒಂಬತ್ತು ಲಕ್ಷ ಕೊಟ್ಟು ನಾವು ತಂದಿದ್ದೆ.
ಹಾ, ಎಲ್ಲಿಂದ ತಂದಿದ್ದಣ್ಣ?
ಇಲ್ಲಿ ಇದು ತಮಿಳ್ನಾಡಿಂದ ತಂದಿದ್ದೆ.
ಹಾ
ಇದು ನಾ ಅವ್ರು ಒಂಬತ್ತು ಲಕ್ಷ ಅಲ್ಲ, ಒಂಬತ್ತು ಲಕ್ಷ ಕೊಟ್ಟು ತಂದಿದ್ದೆ. ಇಲ್ಲಿ ಎಷ್ಟು ಕೊಡ್ತೇವೆ ಅಂದ್ರೆ ಕೊಡಲ್ಲ. ಇದು ಇದು ಎಷ್ಟು ಕೋಟಿ ಕೊಡ್ತೇವೆ ಅಂದ್ರೆ ಕೊಡಲ್ಲ.
ಹಾ ಹಾ ಅಭಿಮಾನಿಗಳು ಏನಂತ ಬಿರುದು ಕೊಟ್ಟಿದ್ದಾರೆ ಹೋರಿಗೆ?
ಇದಕ್ಕೆ ಸಾಕು ನಮ್ದ ಬರೋದೈತ್ರಿ. ಇದ ಈಗ ಇದ ಒಂದು ಎರಡು ವರ್ಷದಿಂದ ನಾಲ್ಕು ಕ್ಲಾಸ್ ಹಬ್ಬ ಮಾಡಿರ್ತದೆ.
ಹಾ ಹಾ
ಇದು ಅಲ್ಲಿ ಹಬ್ಬದಾಗ ಬಿರುದು ಇಟ್ಟಿದ್ರು ಅವ್ರು, ಸ್ಪೀಡ್ ಹೈ, ಕರ್ನಾಟಕದ ಹೈ ಸ್ಪೀಡ್ ಕಿಂಗ್ ಅಂತ ಅವರ ಬಿರುದು ಇಟ್ಟಿದ್ರ.
ಏನಂತ ಇಟ್ಟಿದ್ರಣ್ಣ? ಹಾ
ಅಲ್ಲಿ ಕಾಂಪಿಟೇಷನ್ ಮಾಡಿ ಯಾವ ಊರಿಗೆ ಗೆಲ್ತೈತಿ ಆ ಊರಿಗೆ ಬಿರುದು ಕೊಡ್ತೇನೆ ಅಂತ ಹೇಳಿದ್ರೆ ಒಂದೇ ಬಿರುದ ಈ ಊರಿಗೆ ಬಂದಿರೋದು.
ಹಾ ಹಾ
ಕರ್ನಾಟಕದ high speed, original high speed ಅಂತ ಅಂದ್ರೆ ಇದ ಒಂದೇ ಹೋರಿ.
ಹಾ
ನಾನು ನೀನ ಇಟ್ಕೊಂಡ ಹೆಸರಲ್ಲ, ನಾ ಕಮಿಟಿಯರ್ ಕೊಟ್ಟದ ಹೆಸರು, ಕಮಿಟಿಯರ್ ಕೊಟ್ಟದ ಹೆಸರು.
ಹಾ ಏಳು ರೌಂಡ್ ಪಾಸ್, ಏಳು ರೌಂಡ್ ಪಾಸ್.
ಇದು ನಂಬರ್ ಒನ್ ಐತಿ ಹೋರಿ ಮಾತ್ರ.
ಎಷ್ಟು ರೌಂಡ್ ಪಾಸ್ ಆಗೈತೆ ಅಣ್ಣ ಇದ್ರಾಗ?
ಅಲ್ಲಿ ಎರಡ ರೌಂಡ್ ಬಿಟ್ಟಿದ್ದಾರ ಅವ್ರು, ಹೇಳಿ ಬಿಡಿಸ್ಕೊಂತ ಎರಡ ರೌಂಡ್.
ಹಾ ಹಾ
ಮತ್ ಇನ್ ಕಡೆ ಎಲ್ಲ ನಮಗ್ ಬೇಕ ಸಾಕ ಒಟ್ಟ ಬಿಟ್ಟವಿ.
ಏನೇ ಪ್ರೈಸ್ ಮಾಡಿತ್ತಣ್ಣ ಇದು ಹೋರಿ?
ಇದು ಒಂದ್ ಎಂಟ್ರ ಒಂದ್ ಆರ್ದ ಏಳು ಬೈಕ್ ಬಂದೈತಿ.
ಹಾ
ಬಂಗಾರ, ಗಾಡ್ರೇಜ್, ಸುಕೇಶ್ ಎಲ್ಲಾ ಮಾಡೈತಿ.
ಹಾ ಅದ್ರ ಜೊತೆಗೆ ಅಭಿಮಾನಿಗಳು ಗಳಿಸೈತಣ್ಣ?
ಅಭಿಮಾನಿಗಳಿಗೆ ಮಾತ್ರ ಸಂತೋಷ.
ಹಾ ಹಾ ಸರಿ ಅಣ್ಣ.
ಇಲ್ಲಿ ಬಂದ್ರದ ಅಭಿಮಾನಕ್ಕಾಗಿನ, ಮತ್ ಯಾವ ಕಾರಣಕ್ಕೂ ಬರಲ್ಲ.
ಇಲ್ಲಿ ಬರಕ್ ನಿಮ್ಗೆ ಯಾರು ಇದು ಮಾಡಿದ್ರ?
ಇದು ಕಾಲೇಜ್, ಈ ಹುಡುಗರು ಕಾಲೇಜ್ ಹತ್ರ ಕರ್ಸಿರೋದು, ಹಂಗಾಗಿ ಬಂದ್ರ.
ಹಾ.
ನಮಸ್ತೆ ಸರ್.
ನಮಸ್ತೆ ಸರ್, ಹೇಳಿ.
ಸರ್, ನಿಮ್ಮ ಎಸ್ ಕಂಪ್ನಿಯಿಂದ ರೈತರ ತರಬೇತಿ ಕೊಡ್ತೀರಿ, ಆ ಯಾವ ಯಾವ ತರ ಕೊಡ್ತಾರೆ ಸರ್?
ಎಸ್ ಸರ್. ಫಸ್ಟಾಗಿ ವೀಕ್ಷಕರಿಗೆ ಒಂದು ದೊಡ್ಡ ನಮಸ್ಕಾರ, ಆ, ಎಲ್ಲ ರೈತ ಬಾಂಧವರಿಗೂ. ಇವತ್ತು ನಾವು ಆ, ಎರಡ್ ಸಾವಿರ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಇಪ್ಪತ್ತೊಂದು ಧಾರವಾಡ ಕೃಷಿ ಮೇಳದಲ್ಲಿ ಮಾತಾಡ್ತಾ ಇದ್ದೀವಿ. ಸರ್ ನಮ್ಮ ಕಂಪ್ನಿ ಬಗ್ಗೆ ಸ್ವಲ್ಪ ಇಂಟರ್ವ್ಯೂ ಮಾಡ್ತಾರೆ ಅಂತ ಹೇಳಿದ್ರು, ಅದಕ್ಕೆ ಅವ್ರಿಗೆ ನಾನು ಸ್ಪಂದಿಸ್ತಾ ಇದ್ದೀನಿ. ಇದರಲ್ಲಿ ಹಲವಾರು ಮಾಹಿತಿಗಳು ನಿಮ್ಗೆ ದೊರೀತೈತೆ ರೈತರಿಗೆ ಸಂಬಂಧಪಟ್ಟಂಗೆ. ಆ, ನೋಡೋಣ ಸರ್ ಏನೇನ್ ಕ್ವಶನ್ ಕೇಳ್ತಾರೆ, ನನ್ನ ಕಡೆಯಿಂದ ಏನೇನ್ ಆನ್ಸರ್ ಬರ್ತದೆ ಅಂತ ನೋಡೋಣ. ಸರ್ ಕೇಳಿ ಸರ್.
ಸರ್, ಈಗ ಎಸ್ಕಾರ್ಟ್ ಕಂಪ್ನಿ ಇದನ್ನ ರೈತರಿಗೆ ಏನೇನು ಅನುಕೂಲ ಇದೆ ಸರ್?
ಎಸ್ ಸರ್.
ಯಾವ ತರ ತರಬೇತಿ ಸರ್?
ಹಾ ಸರ್, ಇದು ಎಸ್ಕಾರ್ಟ್ ಕಂಪ್ನಿ ಅನ್ನೋದು ಈಗ ಆ, ಈ ಕೊಬೋಟ ಅಂತ ಬಂದಿದೆ. ಅಂದ್ರೆ ಎಸ್ಕಾರ್ಟ್ ಕೊಬೋಟ.
ಹಾ
ನಾವು ಆ, ಈ ಕಂಪನಿಯಿಂದ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ರೈತರಿಗೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ತರಬೇತಿ ಕೊಡ್ತಾ ಇದೀವಿ. ತರಬೇತಿ ಯಾವ ತರಪ್ಪ ಅಂತಂದ್ರೆ ಪ್ರತಿ ಆ, ವಾರ ನಾವು ಪ್ರತಿ ಆ, ವಾರದಕ್ಕೆ ಮೂರ್ ಮೂರ್ ದಿನದ ಅಂತ ಒಂದು ಬ್ಯಾಚ್ ಮಾಡ್ತೇವೆ. ಪ್ರತಿ ಸೋಮವಾರ, ಮಂಗಳವಾರ, ಬುಧವಾರ, ಒಂದು ಬುಧವಾರ, ಗುರುವಾರ, ಶುಕ್ರವಾರ, ಹಿಂಗೆ ಒಂದು ವಾರಕ್ಕೆ ಎರಡು ಬ್ಯಾಚ್ ಮಾಡ್ತೀವಿ ಸರ್. ತರಬೇತಿಯಲ್ಲಿ ನಿಮ್ಗೆ ಆ, ಜೇನು ಕೃಷಿ, ಅಣಬೆ ಕೃಷಿ, ಒಣ ಬೇಸಾಯ, ನೀರಾವರಿ, ತೆಂಗು, ಮಾವು, ಅಡಿಕೆ, ಬಾಳೆ, ಕಬ್ಬು ಈ ತರ. ಅಷ್ಟೇ ಅಲ್ಲದೆ ಟ್ರ್ಯಾಕ್ಟರ್ ಟೆಕ್ನಾಲಜಿ, ರೈತರ ಹತ್ರ ಯಾವುದೇ ಟ್ರ್ಯಾಕ್ಟರ್ ಇರಲಿ, ಯಾವುದೇ ಕಂಪ್ನಿ ಟ್ರ್ಯಾಕ್ಟರ್ ಇದ್ರೂ ಕೂಡ ಆ ಒಳಗಡೆ ಇರೋ ಟೆಕ್ನಾಲಜಿ ಸೇಮ್ ಇರೋದ್ ಕಾರಣಕ್ಕೋಸ್ಕರ ನಾವೇನ್ ಮಾಡ್ತೀವಿ ಅಂದ್ರೆ ಒಳಗಡೆ ಇರೋ ಟ್ರ್ಯಾಕ್ಟರ್ ಟೆಕ್ನಾಲಜಿನ ಅವ್ರಿಗೆ ಹೇಳ್ಕೊಡ್ತೀವಿ. ಯಾವ ತರ ಡೀಸೆಲ್ ಸೇವ್ ಮಾಡಬೇಕು, ಅವ್ರ ಹತ್ರ ಇರೋ ಟ್ರ್ಯಾಕ್ಟರ್ನನ್ನೇ ಉಪಯೋಗಿಸ್ಕೊಂಡು ಯಾವ ತರ ಡೀಸೆಲ್ ಸೇವ್ ಮಾಡಬೇಕು, ಯಾವ ತರ ಚಿಕ್ಕ ಪುಟ್ಟ ರಿಪೇರಿ ಅವರೇ ಹೆಂಗ್ ಮಾಡ್ಕೊಳ್ಳೋದು, ಈ ತರ ನಾವು ರೈತರಿಗೆ ತರಬೇತಿ ಕೊಡ್ತೀವಿ ಸರ್.
ಸರ್, ಆಲ್ ಓವರ್ ಕರ್ನಾಟಕದಲ್ಲಿ ತರಬೇತಿ ಕೇಂದ್ರ ಯಾವ ಸರ್? ಜಿಲ್ಲಾ ಹೊರ ಕೊಟ್ಟ ಅಥವಾ ಬೆಂಗಳೂರು ಯಾ ಯಾವ ತರ?
ಸರ್, ಕರ್ನಾಟಕದಲ್ಲಿ ಯಾವುದೇ ಭಾಗದಿಂದ ಬಂದ್ರು ಕೂಡ ನಮ್ಗೆ ಏನೂ ಪ್ರಾಬ್ಲಮ್ ಇಲ್ಲ. ನಮ್ಮ ಕರ್ನಾಟಕದವರೇ ಆಗಿರ್ಬೇಕು, ಕನ್ನಡ ಮಾತಾಡಕ್ ಬಂದಿರ್ಬೇಕು. ಅಂತವ್ರಿಗೆ ನಾವು ಎಲ್ಲಿಂದ ಆದ್ರೂ ಕೂಡ ನಾವು ಅವರಿಗೆ ತರಬೇತಿ ಕೊಡ್ತೀವಿ.
ಅಲ್ಲ ಸರ್, ಈ ನಿಮ್ ತರಬೇತಿ ಅಥವಾ ಬೆಂಗಳೂರಲ್ಲಿ ಇರ್ತೋ ಅಥವಾ ಬೆಳಗಾವಿ ಇರುತ್ತೆ ಅಥವಾ ಜಿಲ್ಲಾ ವಾರ ಇರ್ತೈತೆ ಅಥವಾ ಬೆಂಗಳೂರಲ್ಲಿ ಎಷ್ಟು ಕೊಡ್ತಾರೆ? ಯಾವ ತರ ಏನು ತರಬೇತಿ ಕೇಂದ್ರ ಯಾವ ಕಡೆ?
ಹಾ ಸರ್, ನಮ್ದು ಟ್ರೈನಿಂಗ್, ಹಾ ನಮ್ದು ತರಬೇತಿ ಕೇಂದ್ರ ಎಸ್ಕಾರ್ಟ್ ಟ್ರೈನಿಂಗ್ ಡೆವಲಪ್ಮೆಂಟ್ ಸೆಂಟರ್ ಅಂತೇಳಿ ನಮ್ದು ಬೆಂಗಳೂರು ಚಂದಾಪುರ ಆನೇಕಲ್ ರೋಡ್, ರಾಮಕೃಷ್ಣಪುರ ಗೇಟ್, ಇದು ಒಂದು ನಮ್ದು ಕಂಪ್ನಿ ಅಡ್ರೆಸ್. ಅಲ್ಲಿ ನಾವು ಟೋಟಲ್ ಎಪ್ಪತ್ತೈದು ಎಕರೆ ಜಮೀನಿದೆ. ಅಲ್ಲಿ ಎಲ್ಲ ನಾವು ಮಾಡೆಲ್ ಫಾರ್ಮ್ ಆಗಿ ಮಾಡಿದೀವಿ. ಎಲ್ಲ ಬೆಳೆಗಳು ಮತ್ತೆ ಟ್ರ್ಯಾಕ್ಟರ್ ಟೆಕ್ನಾಲಜಿ ಎಲ್ಲ ನಾವು ಸೆಟಪ್ ಇಟ್ಟಿದ್ದೀವಿ ಅಲ್ಲಿ. ಆ ಸೆಟಪ್ ನ ಎಲ್ಲಾ ಕಡೆ ತಗೊಂಡು ಹೋಗಕ್ಕಾಗಲ್ಲ ಸರ್. ಅದಕ್ಕೆ ರೈತರು ಎಲ್ಲರೂ ಅಲ್ಲೇ ಬಂದು ತರಬೇತಿ ತಗೋಬೇಕಂತ ನಮ್ಮ ವಿನಂತಿ.
ಅದಕ್ಕೇನು ಕ್ವಾಲಿಫೈ ಏನೇ ಬೇಕಾದ?
ಇಲ್ಲ ಸರ್, ನಮ್ಮ ರೈತರಿಗೆ ಯಾವ ಕ್ವಾಲಿಫಿಕೇಶನ್ ಇಲ್ಲ. ಓಕೆ, ನಮ್ಮ ರೈತರಿಗೆ ಕ್ವಾಲಿಫಿಕೇಶನ್ ಅಂತ ನಾವೇನು ಕಡ್ಡಾಯ ಮಾಡಿಲ್ಲ. ಓದಕ್ ಬರೋರು, ಬರೆಯಕ್ ಬರೋರು, ಯಾರು ಬೇಕಾದ್ರೂ ಕೂಡ ಬರ್ಬೋದು ಸರ್.
ಮತ್ತೆ ಅರ್ಜಿ ಯಾವ ಥರ ಸಲ್ಲಿಸ್ಬೇಕು ಸರ್?
ಏನ್ ಸರ್? ಆ ಅರ್ಜಿ ಯಾವ ತರ ಅಂದ್ರೆ, ಈ ತರ ನಾವು ಧಾರವಾಡ ಕೃಷಿ ಮೇಳಕ್ಕೆ ಬಂದಿದ್ದೀವಿ.
ಅರ್ಜಿ ಯಾವ ಥರ?
ಈಗ ನೋಡ್ತಾ ಇರ್ಬೋದು, ಹಲವಾರು ರೈತರು ನಾವು ತರಬೇತಿಗೆ ಬರ್ತೀವಿ ಅಂತ ನಮ್ದು ಇದು ರೈತ ಬಾಂಧವರ ಉಚಿತ ತರಬೇತಿ ಅಂತ ಒಂದು ಬೋರ್ಡ್ ನೋಡ್ಕೊಂಡು ಹೆಸರು ಬರೆಸ್ತಾ ಇದ್ದಾರೆ. ಅವರಿಗೆ ಬೇಕಾದಂತ ದಿನಾಂಕ ನಾವು ಬರ್ದಿರ್ತಾರೆ. ನಾವು ಆ ದಿನಾಂಕಕ್ಕೆ ಹಲವಾರು ರೈತರು ಅದೇ ದಿನಾಂಕಕ್ಕೆ ಬರ್ದಿರ್ತಿರಲ್ಲ, ಬೇರೆ ಬೇರೆ ದಿನಾಂಕಕ್ಕೆ ಬರ್ದಿರ್ತಾರೆ. ಈ ತರ ನಾವು ಅವ್ರಿಗೆ ವಾಪಸ್ ಕಾಲ್ ಮಾಡಿ ಅವ್ರ ಜೋಡಿ ನಾವು ಮಾತುಕತೆ ಮಾಡಿ ಇಂಥ ದಿನ ಅಂತ ಫಿಕ್ಸ್ ಮಾಡ್ಕೊಂಡು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನಕ್ಕೆ ಒಂದು ಬ್ಯಾಚ್ ಅಂತ ಮಾಡಿ ಅವಾಗ ನಾವು ತರಬೇತಿನ ಆರ್ಗನೈಸ್ ಮಾಡ್ತೀವಿ ಸರ್.
ಓಕೆ ಸರ್, ಅಷ್ಟೊಂದು ಒಂದು ಒಳ್ಳೆ ಮಾಹಿತಿ ಕೊಟ್ರಿ, ತಮ್ಮ ಧನ್ಯವಾದ ಸರ್.
Thank you sir.
ಇದು ಸ್ವಯಂ ಬ್ಯಾಟ್ರಿ ಚಾಲಿತ ಒಂದು ಎಕ್ವಿಪ್ಮೆಂಟ್ ತಯಾರು ಮಾಡಿದ್ದಾರೆ. ಅದು ಯಾವ ರೀತಿ ತಯಾರು ಮಾಡ್ತಾರೆ ಅಂತ ಅದು ವಿಶೇಷ ತಿಳ್ಕೊಂಬನ್ನಿ ಸರ್. ಇದು ಕಂಪನಿ ಬಗ್ಗೆ ಏನು ಹೇಳಿ?
ನಮಸ್ತೆ, ನನ್ನ ಹೆಸರು ಕೌಶಿಕ್ ಅಂತ, ಸೂರ್ಯನಿರ್ಭರ್ ಸಂಸ್ಥೆಯಿಂದ. ನಾವು ಬ್ಯಾಟರಿ ಆಪರೇಟೆಡ್ ವೀಡರ್ಸ್ ಗಳನ್ನು ಮಾಡ್ತಾ ಇದೀವಿ. ಎರೆಕುಂಟೆ ಹೊಡೆಯೋದು ಅಥವಾ ಬೋದೇರ್ಸೋದು, ಈ ತರ ಇಂಟರ್ ಕಲ್ಟಿವೇಶನ್ ಏನ್ ಮಾಡ್ತಾರಲ್ಲ, ಆ ಪರ್ಪಸ್ಗೋಸ್ಕರ ಮಾಡಿರೋ ಮಷಿನ್ಸ್ ಗಳು. ಒಂದಡಿ ಸಾಲಿಂದ ಎರಡೂವರೆ ಅಡಿ ಸಾಲ್ ತನಕ ಮಷಿನ್ಸ್ ಗಳಿದಾವೆ. ಇವೆಲ್ಲವೂ ಬ್ಯಾಟರಿ ಚಾಲಿತವಾಗಿದೆ.
ಹಾಂ, ಓಕೆ ಸರ್. ಸರ್, ಇದು ಕಾಸ್ಟ್ ಏನು ಸರ್ ಅದು?
ಅರವತ್ತೆರಡು ಸಾವಿರ ರೂಪಾಯಿ ಆಗತ್ತೆ. ಕೃಷಿ ಮೇಳ ಆಫರ್ ರೇಟ್ ರೀ, ಅರವತ್ತೆರಡು ಸಾವಿರ ಆಗತ್ತೆ.
ಹಾಂ ಸರ್. ಹಾಂ ಸರ್, ಏನಿದು ಸಬ್ಸಿಡಿ ಏನು?
ಸಬ್ಸಿಡಿ ಯಾವ್ದಕ್ಕೂ ಇಲ್ರಿ ಈಗ ಬ್ಯಾಟರಿ ಆಪರೇಟೆಡ್ಗೆ. ಬಟ್ ನಾವೇ ಕೃಷಿ ಮೇಳ ಆಫರ್ ರೇಟ್ ಅಲ್ಲಿ ಕೊಡ್ತಾ ಇದೀವಿ.
ಹಾಂ ಸರ್. ಓಕೆ ಓಕೆ ಇದು ಪ್ರತಿ ತಾಲೂಕು ವೈಸ್, ಜಿಲ್ಲಾ ವೈಸ್ ಏನಾರ ಇದು ಕೊಡುವಂಥ ವ್ಯವಸ್ಥೆ ಇದೆಯಾ ಸರ್?
ವೇ- ನಾವು ಬೆಂಗಳೂರಿಂದನೇ ಎಲ್ಲ ಕಡೆ ಕಳಿಸ್ತಾ ಇದೀವ್ರಿ. ನಮ್ಮ ಖುದ್ದು ಎಫ್ ಪಿ ಒಗಳ ಥ್ರೂನು ಅಥವಾ ರೈತರುಗಳಿಗೆ ಡೈರೆಕ್ಟ್ ಆಗಿ ಮಾರ್ತಾ ಇದೀವ್ರಿ.
ಹಾಂ, ಅವ್ರ ರೈತರಿಗೆ ಬೇಕಾದ್ರೆ ಯಾವ ಥರ ತೊಗೋಬೋದು ಸರ್?
ನಮಗೆ ಫೋನ್ ಮಾಡಿದ್ರೆ, ನಮಗೆ ಆರ್ಡರ್ ಕೊಟ್ರೆ ನಾವು ಕಳ್ಸ್ಕೊಡ್ತೀವಿ. ನಮ್ದು ಎರಡ್ ತರ ಮಷಿನ್ ಬರತ್ರಿ.
ಅದನ್ನ ಕಾಂಟ್ಯಾಕ್ಟ್ ಮಾಡಿ.
ಒಂದು ಟೂ ಎಚ್ ಪಿ ಎರಡು ಮಷಿನ್ ಬರತ್ರಿ. ಸಿಂಗಲ್ ವೀಲ್, ಡಬಲ್ ವೀಲ್ ಅಂತ ಅಂತೀವ್ರಿ. ಕೊನೆದಿರೋ ಡಬಲ್ ವೀಲ್, ಸಿಂಗಲ್ ವೀಲ್. ಇದು ಒಂದ್ ಎಚ್ ಪಿ ಬರತ್ರಿ, ಸೈಕಲ್ ಮೋಟರ್ ಸೈಕಲ್ ವೀಡರ್ ಅಂತ. ಸೈಕಲ್ ವೀಲ್ ಯಾರು ಬರ್ಸ್ತಾರಲ್ಲ ಅದಕ್ಕೆ ರಿಪ್ಲೇಸ್ಮೆಂಟ್ ರೀ. ಇದು ಬಂದ್ಬಿಟ್ಟು ಟೂ ಎಚ್ ಪಿದು. ಸಣ್ಣ ಸಾಲುಗಳಲ್ಲಿ ನಿಮಗೆ ಜೋಳ, ಸೋಯಾ ಆ ತರ ಬೆಳೆಗಳಿಗೆ ಇದು ಬರುತ್ತೆ. ಅದು ನಿಮಗೆ ಹತ್ತಿ, ಕಬ್ಬು ಅದಕ್ಕೆಲ್ಲ ಅದನ್ನ ಬಳಸ್ಬೋದು. ಟೂ ಎಚ್ ಪಿ ಪವರ್ ರೀ. ಇವೆಲ್ಲವೂ ನಾಲ್ಕು ತಾಸು ಬರತ್ರಿ. ಎರಡ್ ತಾಸ್ ಚಾರ್ಜ್ ಮಾಡಿದ್ರೆ ನಾಲ್ಕು ತಾಸು ಹೊಡಿಬೋದು. ಒಂದ್ ಮುಕ್ಕಾಲ್ ಎಕರೆ ತನಕ ಕವರ್ ಮಾಡ್ಬೋದು.
ಇವ್ರು ಎಲ್ಲಿ ನಿಂತಾರ್ಲಿ ಮೇಲೆ?